ಹನುಮಂತ್ ಚಲವಾದಿ ಅವರ ಸಾರಥ್ಯದಲ್ಲಿ ಭೀಮಧ್ವನಿ ನ್ಯೂಸ್ ಸೆವೆನ್ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಶರಣ ಹನ್ನೊಂದು ದಿನಗಳ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಂದು ಉತ್ತಮವಾದ ತನಿಖಾ ಪತ್ರಿಕೋದ್ಯಮದ ವಿಡಿಯೋ ಬಂದಿದ ನಂತರ ಕರ್ನಾಟಕದಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಗಳು ಹೋರಾಟಗಳು ನ್ಯಾಯತ್ಪರವಾದ ಕೂಗಳು ಬರ್ತಾ ಇದ್ದಾವೆ ಇದು ಒಳ್ಳೆ ಬೆಳವಣಿಗೆ ನಿನ್ನೆ ನಾನು ಕೂಡ ಸೌಜನ್ಯವ್ರ ತಾಯಿ ಜೊತೆ ಮಾತಾಡೋಕೆ ಅವಕಾಶ ಸಿಕ್ತು ಅವ್ರು ಕೇಳಿದ್ರು ಚೇತನ್ ನನಗೆ ನ್ಯಾಯ ಒದಿಸ್ಕೊಡಪ್ಪ ಅಂತ ಹೇಳಿದ್ರು ನಾನು ಖಂಡಿತ ಅವರೇ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೀನಿ ಇವತ್ತು ನಾವು ಅನೇಕರ ಹೋರಾಟದ ಜೊತೆ ನಮ್ಮ ಹೋರಾಟನೂ ಸೇರಿ ನಮಗೆ ಈ ಸರ್ಕಾರದ ಮೇಲೆ ನಾವು ಒತ್ತಡ ಹಾಕ್ತಾ ಇದ್ದೀವಿ ಬೇಡಿಕೆ ಇಡ್ತಾ ಇದ್ದೀವಿ ಏನು ಅಂದರೆ ಈ ಕೇಸನ್ನು ರಿಓಪನ್ ಮಾಡಿ ಅದು ನ್ಯಾಯಾಂಗ ತನಿಖೆ ಆಗಿರ್ಬೋದು ಅದು ಎಸ್ ಐ ಟಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತನಿಖೆ ಆಗಿರ್ಬೋದು ನಮಗೆ ನ್ಯಾಯ ಬೇಕು ಮತ್ತು ಈ ತನಿಖಾ ಪತ್ರಿಕೋದ್ಯಮದ ವಿಡಿಯೋ ಹೇಳೋ ಪ್ರಕಾರ ಸೌಜನ್ಯ ಪ್ರಕರಣ ಜೊತೆ ಅನೇಕ ಪ್ರಕರಣಗಳು ಇಂಟರ್ಕನೆಕ್ಟೆಡ್ ಆಗಿದೆ ನನಗೆ ಮಾಹಿತಿ ಬಂದಿರೋ ಪ್ರಕಾರ ಬೆಳ್ತಂಗಡಿನಲ್ಲಿ ಮುನ್ನೂರ ನಲವತ್ತಾರು ಅಸಹ ಅಸಹಜವಾದ ಒಂದು ನಿಗೂಢವಾದ ಸಾವುಗಳು ನಡೆದಿದೆ ಅಂತ ನನಗೆ ಗೊತ್ತಾಗಿದೆ ನಮ್ಗೆ ನ್ಯಾಯ ಬೇಕು ಇದೆಲ್ಲ ಸಂಬಂಧಪಟ್ಟಂಗೆ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಶರಣ್ ಹನ್ನೊಂದು ದಿನಗಳ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಂದು ಉತ್ತಮವಾದ ತನಿಖಾ ಪತ್ರಿಕೋದ್ಯಮದ ವಿಡಿಯೋ ಬಂದಿದ್ದ ನಂತರ ಕರ್ನಾಟಕದಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಗಳು ಹೋರಾಟಗಳು ನ್ಯಾಯಪರವಾದ ಕೂಗಳು ಬರ್ತಾ ಇದ್ದಾವೆ ಇದು ಒಳ್ಳೆ ಬೆಳವಣಿಗೆ ನಿನ್ನೆ ನಾನು ಕೂಡ ಸೌಜನ್ಯವ್ರ ತಾಯಿ ಜೊತೆ ಮಾತಾಡೋಕೆ ಅವಕಾಶ ಸಿಕ್ತು ಅವ್ರು ಕೇಳಿದ್ರು ಚೇತನ್ ನನಗೆ ನ್ಯಾಯ ಒದಗಿಸ್ಕೊಡಪ್ಪ ಅಂತ ಹೇಳಿದ್ರು ನಾನು ಖಂಡಿತ ಮೋರೇ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೀನಿ ಇವತ್ತು ನಾವು ಅನೇಕರ ಹೋರಾಟದ ಜೊತೆ ನಮ್ಮ ಹೋರಾಟನ ಸೇರಿ ನಮಗೆ ಈ ಸರ್ಕಾರದ ಮೇಲೆ ನಾವು ಒತ್ತಡ ಹಾಕ್ತಾ ಇದ್ದೀವಿ ಬೇಡಿಕೆ ಇಡ್ತಾ ಇದ್ದೀವಿ ಏನು ಅಂದರೆ ಈ ಕೇಸನ್ನು ಓಪನ್ ಮಾಡಿ ಅದು ನ್ಯಾಯಾಂಗ ತನಿಖೆ ಆಗಿರ್ಬೋದು ಅದು ಎಸ್ ಐ ಟಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತನಿಖೆ ಆಗಿರ್ಬೋದು ನಮಗೆ ನ್ಯಾಯ ಬೇಕು ಮತ್ತು ಈ ತನಿಖಾ ಪತ್ರಿಕೋದ್ಯಮದ ವಿಡಿಯೋ ಹೇಳೋ ಪ್ರಕಾರ ಸೌಜನ್ಯ ಪ್ರಕರಣ ಜೊತೆ ಅನೇಕ ಪ್ರಕರಣಗಳು ಇಂಟರ್ ಕನೆಕ್ಟೆಡ್ ಆಗಿದೆ ನನಗೆ ಮಾಹಿತಿ ಬಂದಿರುವ ಪ್ರಕಾರ ಬೆಲ್ತಂಗಡಿಯಲ್ಲಿ ಮುನ್ನೂರ ನಲವತ್ತಾರು